ನಮಸ್ಕಾರ ಸ್ನೇಹಿತರೆ, VVSM Academy, School of Arts and Science, Karnataka Board ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, SSLC model question paper. Our Vision Village School Master Mission, Village Vision School Master Academy, Gopanahalli. I am Veerabhadraiah, son of G Demaiah, Gopanahalli. ಒಂದನೇ ಪ್ರಶ್ನೆ, 2, ಪ್ರಶ್ನೆ 3, ಪ್ರಶ್ನೆ 4, ಪ್ರಶ್ನೆ 5, ಪ್ರಶ್ನೆ 6, ಮಕ್ಕಿರಿ ಪಾದರಸ. ಇವೆಲ್ಲ ಕ್ಲಾಸ್ ಆಗಿದೆ, ಕ್ವಶನ್ ಪೇಪರ್ ಡಿಸ್ಕಸ್ ಮಾಡಿದ್ದೀವಿ. ಮುಂದಿನ ತರಗತಿಗೆ ಹೋಗೋಣ. ಪ್ರಶ್ನೆ 6 ಸಹ ಆಗಿದೆ, best conductor of heat and electricity. ಮುಂದಿನ ತರಗತಿಗೆ ಹೋಗೋಣ ಸ್ನೇಹಿತರೆ. ನೋಡಿ, good conductor of heat and electricity ಆಗಿದೆ. ಈಗ ಪ್ರಶ್ನೆ ಪತ್ರಿಕೆ, ರಾಸಾಯನಿಕ ಕ್ರಿಯೆಗಳಲ್ಲಿ ಮತ್ತು ಸಮೀಕರಣಗಳಲ್ಲಿ ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು ಏಕೆ? ಅದನ್ನು ಉತ್ತರ ಮಾಡುವುದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ ಮೆಗ್ನೀಷಿಯಂ ಬಗ್ಗೆ ಒಂದು ಮೆಗ್ನೀಷಿಯಂ ಲೋಹ ಹೇಗಿರುತ್ತೆ, ಅದರ ಇಂಪಾರ್ಟೆನ್ಸ್ ರಸಾಯನಶಾಸ್ತ್ರದಲ್ಲಿ, ವಿಜ್ಞಾನದಲ್ಲಿ ಯಾವ ಥರ ಅಳವಡಿಕೆ ಮಾಡಿಕೊಡ್ತಾರೆ ಅನ್ನೋದನ್ನು ನಾವು ಡಿಸ್ಕಸ್ ಮಾಡೋಣ. ಭೂಪದರದ ಶೇಕಡ 2.5 ಭಾಗವಿರುವ ಈ ಮೂಲವಸ್ತುವು, ಅಂದರೆ ಮೆಗ್ನೀಷಿಯಮಿನ ಲಭ್ಯತೆ, ವಿಸ್ತೃತವಾಗಿ ಹರಡಿರುವ ಮೂಲವಸ್ತುಗಳ ಪೈಕಿ ಒಂದು. ಅನೇಕ ಮೂಲವಸ್ತುಗಳಿದ್ದಾವೆ, ಅವುಗಳಲ್ಲಿ ಮೆಗ್ನೀಷಿಯಂ ಸಹ ಒಂದು. ಮೆಗ್ನೀಷಿಯಂ ಒಂದು ಲೋಹ. ಮೆಗ್ನೀಷಿಯಂ ಮೂಲವಸ್ತುವು ಭೂಮಿಯಲ್ಲಿ ಹೇರಳವಾಗಿ ಸಿಗುವ ವಸ್ತುಗಳಲ್ಲಿ ಒಂಬತ್ತನೆಯದಾಗಿದೆ. ಇದನ್ನು ಡಾಲಮೈಟ್, ಮ್ಯಾಗ್ನಸೈಟ್, ಕ್ಯಾಸರೈಟ್, ಕಾರ್ನಲೈಟ್ ಖನಿಜಗಳಿಂದ ಸಂಸ್ಕರಿಸಬಹುದು. ಈ ಡಾಲಮೈಟ್, ಮ್ಯಾಗ್ನಸೈಟ್, ಕ್ಯಾಸರೈಟ್ ಮತ್ತು ಕಾರ್ನಲೈಟ್ ಅಂತಕ್ಕಂಥವು ಮೆಗ್ನೀಷಿಯಂ ಲೋಹದ ಖನಿಜಗಳು. ಮೆಗ್ನೀಷಿಯಂನ ಅನೇಕ ಸಿಲಿಕೇಟ್ಗಳು ವಿಸ್ತೃತವಾಗಿ ಹರಡಿರುವು. ಇವುಗಳ ಪೈಕಿ ಒಲಿರ್ಬಿ ಮೆಗ್ನೀಷಿಯಂ ಐರನ್ ಸಿಲಿಕೇಟ್, ಟಾಲ್ಕ್ ಮುಂತಾದವುಗಳು. ನೋಡಿ, ಇದು ಈ ಥರ ಇರುತ್ತೆ ಮೆಗ್ನೀಷಿಯಂ, ಒಂಥರ ಬೆಳ್ಳಿ ಇದ್ದಂಗೆ ಇರುತ್ತೆ, ಹೆಚ್ಚು ಕಡಿಮೆ ಬೆಳ್ಳಿ ಲೋಹ ಇದ್ದಂಗೆ ಇರುತ್ತೆ. ಇದು ಅಮೆರಿಕದ ಒಂದು ನಾಣ್ಯ, ಮೆಗ್ನೀಷಿಯಂನಿಂದ ಮಾಡಿರ್ತಕ್ಕಂಥ ಒಂದು ಲೋಹ. ಅಂದರೆ ಕಾಯಿನೇಜ್ನಲ್ಲಿ, ಇವನ ನಾಣ್ಯಗಳ ತಯಾರಿಕೆಯಲ್ಲಿ ಮತ್ತು ಪ್ರತಿಮೆಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ ಈ ಮೆಗ್ನೀಷಿಯಂ ಲೋಹವನ್ನು. It's used in coinage as well as in metallurgical science like statues such etc.
ಇದರ ಸ್ವರೂಪ ಹೀಗಿರ್ತದೆ. ಅಣುವಿನ ತೂಕ 24.30. ಭೌತಿಕ ಗುಣಗಳು: ಹಂತ ಸಾಲಿಡ್ ಅಂದರೆ ಲೋಹದ ಸ್ಥಿತಿಯಲ್ಲಿರ್ತದೆ. ಕರಗುವ ತಾಪಮಾನ 923 ಡಿಗ್ರಿ ಕೆಲ್ವಿನ್ಸ್, 650 ಡಿಗ್ರಿ ಸೆಲ್ಸಿಯಸ್. ಕುದಿಯುವ ತಾಪಮಾನ 1363 ಕೆಲ್ವಿನ್ಸ್. ಇವು ಮೆಗ್ನೀಷಿಯಂಗೆ ಸಂಬಂಧಪಟ್ಟ ಮಾಹಿತಿ. ಪೀರಿಯಾಡಿಕ್ ಟೇಬಲಲ್ಲಿ ಇದು second group, first group, second group, third, fourth group. Periodic ಟೇಬಲನ್ನು S block, ಇದೆಲ್ಲ 1 2 ಎಸ್ ಬ್ಲಾಕು, ಇದು ಪಿ ಬ್ಲಾಕು, ಇದು ಡಿ ಬ್ಲಾಕು, ಇಲ್ಲಿಂದ ಇಲ್ಲಿಗೆ ಸೈಟ್ಗಳಿದ್ದಂಗೆ ಕಂಡ್ರೆ ಇದೊಂದು ಎಫ್ ಬ್ಲಾಕ್. ಲೇಔಟ್ಗಳಿದ್ದಂಗೆ ಲೇಔಟ್, ಇದು ರಾಜಾಜಿನಗರ, ಇದು ಮಲ್ಲೇಶ್ವರಂ, ಇದು ಹಿಂಗೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಪ್ರಶ್ನೆಗೆ ಬರೋಣ. ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಏಕೆ? ಏಕೆಂದರೆ ಗಾಳಿಯಲ್ಲಿ ತೆರೆದಿಟ್ಟಾಗ ಅದು ಗಾಳಿಯಲ್ಲಿರ್ತಕ್ಕಂತಹ ಕಾರ್ಬನ್ ಡೈಆಕ್ಸೈಡು, ಇಂಗಾಲ ಡೈಆಕ್ಸೈಡು ಮತ್ತು ಆಮ್ಲಜನಕ ಇವುಗಳ ಜೊತೆಗೆ ಸಂಯೋಗ ಹೊಂದಿ ಒಂದು ರೀತಿಯ ಆಕ್ಸೈಡ್ ಫಾರ್ಮೇಷನ್ ಆಗುತ್ತೆ, ಲೇಯರ್ ಫಾರ್ಮೇಷನ್. ಇದು ನೋಡಿ, ಇದು oxide layer formation, magnesium carbonate, magnesium oxide ಇವೆಲ್ಲ ಉಂಟಾಗ್ತವೆ. ಒಂಥರ ಕಬ್ಬಣ ತುಕ್ಕಿಡಿಯಲ್ವೇನ್ರೋ ಹಂಗೆ ಇದು ಒಂಥರ ಮೆಗ್ನೀಷಿಯಂ ತುಕ್ಕಿಡ್ದಂಗೆ ಲೆಕ್ಕ ಲೆಕ್ಕ ಅಷ್ಟೇ. ಅದು ವೈಜ್ಞಾನಿಕವಾಗಿ ತೀಕ್ಷ್ಣವಾಗಿ ಯೋಚನೆ ಮಾಡಬೇಕಷ್ಟೆ. ಆದ್ದರಿಂದ ಇದನ್ನು ತೆರೆದಿಟ್ಟಾಗ, ಗಾಳಿಗೆ ತೆರೆದಿಟ್ಟಾಗ ಆಕ್ಸಿಜನ್ ಒಡನೆ ವರ್ತಿಸಿ ಮೇಲ್ಪದರವು ಮೆಗ್ನೀಷಿಯಂ ಆಕ್ಸೈಡ್ ಆಗಿರುತ್ತದೆ. ಆದ್ದರಿಂದ ಇದನ್ನು ಹತ್ತಿಸಬೇಕಾದ್ರೆ ಇದನ್ನು ಸ್ವಚ್ಛಗೊಳಿಸಬೇಕು, ನೀಟಾಗಿ ಸ್ವಚ್ಛಗೊಳಿಸಬೇಕು. ಆ ಸ್ವಚ್ಛಗೊಳಿಸಿದಾಗ ಹೆಂಗಿರುತ್ತಪ್ಪ ಅಂದರೆ ಅದು ನೋಡಿ ಹೀಗಿರ್ತದೆ. ಆದ್ದರಿಂದ ಸ್ನೇಹಿತರೆ, SSLC ಪರೀಕ್ಷೆಯಲ್ಲಿ ಇವನ್ನು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. Thank you. ಕೇಳಿದ್ದಕ್ಕೆ ಧನ್ಯವಾದಗಳು. ಸಮಯವನ್ನು ವ್ಯರ್ಥ ಮಾಡಬೇಡಿ. SSLC ಪರೀಕ್ಷೆ ಹತ್ರ ಬರ್ತಾ ಇದೆ. ಕೊರೋನಾ ಇನ್ನೇನು ತೆಗೆದಾಕ್ತಾರೆ, ಸ್ಕೂಲು ಕಾಲೇಜುಗಳು ಶುರುವಾಗ್ತವೆ. ಕಷ್ಟಪಟ್ಟು ಓದಿ. ಯಾವುದೇ ಒಂದು ವಿಷಯವನ್ನು ಮಾಡುವಾಗ, ಡಿಸ್ಕಸ್ ಮಾಡುವಾಗ ನನಗೆ ಕಾಲ್ ಮಾಡಿ 96638284.